ಸನ್ ಮ್ಯಾನೇಜ್ಮೆಂಟ್ ಚಿಂತೆ ಹೆಚ್ಚಿಸಿದೆ ಸ್ಟಾರ್ ಬ್ಯಾಟರ್ ಫಾರ್ಮ್. T20 ಕ್ರಿಕೆಟ್ನಲ್ಲಿ ಬ್ಯಾಟರ್ಗಳ ಅಬ್ಬರ ಜೋರಾಗಿರುತ್ತೆ. ಈ ಬಾರಿಯ ಐಪಿಎಲ್ನಲ್ಲೂ ಹಲವು ಬ್ಯಾಟರ್ಗಳು ತಮ್ಮ ಅಮೋಘ ಪ್ರದರ್ಶನದ ಬಲದಿಂದ ತಂಡಕ್ಕೆ ನೆರವಾಗ್ತಾನೆ ಇದ್ದಾರೆ. ಆದರೆ ಆ ಒಂದು ತಂಡದಲ್ಲಿ ಸ್ಟಾರ್ ಬ್ಯಾಟರ್ಗಳು ಇದ್ರೂ ಸಹ ತಂಡ ಸಾಲು ಸಾಲು ಸೋಲುಗಳನ್ನ ಕಂಡಿದೆ. ಆ ತಂಡದ ಸ್ಫೋಟಕ ಬ್ಯಾಟರ್ಗಳ ಫಾರ್ಮ್ ನಿಜಕ್ಕೂ ತಂಡದ ಮ್ಯಾನೇಜ್ಮೆಂಟ್ ಚಿಂತೆಯನ್ನ ಹೆಚ್ಚಿಸಿದೆ. ಈ ಐಪಿಎಲ್ನಲ್ಲಿ 300 ರನ್ಗಳ ಟಾರ್ಗೆಟ್ ಅನ್ನು ಮುಟ್ಟುವ ಮಾಡುವ ತಂಡಗಳಲ್ಲಿ ಈ ತಂಡ ಒಂದು ಎಂದು ಪರಿಗಣಿಸಲಾಗಿತ್ತು. ಆದರೆ ಆಟಗಾರರ ಫಾರ್ಮ್ ತಂಡದ ಚಿಂತೆಯನ್ನ ಹೆಚ್ಚಿಸಿದೆ. ಆಡಿದ ಮೊದಲ ಪಂದ್ಯದಲ್ಲಿ ಅಬ್ಬರದ ಆಟವಾಡಿ ಎದುರಾಳಿ ತಂಡಗಳ ತಲೆನೋವಾಗಿದ್ದ ಸನ್ ರೈಸರ್ಸ್ ಹೈದರಾಬಾದ್ ತಂಡ ಈಗ ತನ್ನ ಬ್ಯಾಟಿಂಗ್ ತಲೆನೋವು ಹೆಚ್ಚಿಸಿದೆ. ಸ್ಫೋಟಕ ಬ್ಯಾಟರ್ಗಳನ್ನು ತನ್ನ ಒಡಲಿನಲ್ಲಿ ತುಂಬಿಕೊಂಡಿರುವ ಸನ್ ತಂಡ ಬ್ಯಾಟರ್ಗಳು ಫ್ಲಾಪ್ ಶೋ ನೀಡ್ತಾ ಇದ್ದಾರೆ. ಇದು ನಿಶ್ಚಿತವಾಗಿ ಆ ತಂಡದ ಮ್ಯಾನೇಜ್ಮೆಂಟ್ನ ಚಿಂತೆಯನ್ನು ಹೆಚ್ಚಿಸಿದೆ. ಕಳೆದ ಬಾರಿಯ ಐಪಿಎಲ್ನಲ್ಲಿ ರನ್ನರ್ ಅಪ್ ಆಗಿದ್ದ ಸನ್ ರೈಸರ್ಸ್ ಹೈದರಾಬಾದ್ ತಂಡ ಈ ಬಾರಿ ನಿರಾಸೆ ಅನುಭವಿಸಿದೆ. ಅಲ್ಲದೆ ಬ್ಯಾಟರ್ಗಳು ಪವರ್ ಪ್ಲೇನ ಸಂಪೂರ್ಣ ಲಾಭವನ್ನು ಪಡೆದು ಬ್ಯಾಟ್ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಇದು ಮಧ್ಯಮ ಕ್ರಮಾಂಕದ ಮೇಲೆ ಹೆಚ್ಚಿನ ಪರಿಣಾಮ ಬೀರ್ತಾ ಇದೆ. ಸನ್ ತಂಡದಲ್ಲಿರುವ ಟಾಪ್ ಆರ್ಡರ್ ಬ್ಯಾಟರ್ಗಳು ಈ ಬಾರಿ ನಿರಾಸೆಯ ಕಡಲಿನಲ್ಲಿ ತಮ್ಮ ಪಯಣವನ್ನ ನಡೆಸಿದ್ದಾರೆ. ಸನ್ ತಂಡದ ಟಾಪ್ ಆರ್ಡರ್ ಕಲೆ ಹಾಕಿದ ರನ್ ನೋಡಿದ್ರೆ ಮ್ಯಾನೇಜ್ಮೆಂಟ್ ಚಿಂತೆ ಹೆಚ್ಚುತ್ತಾನೆ ಇದೆ. ಆರಂಭಿಕರಾಗಿ ಕಾಣಿಸಿಕೊಳ್ಳುವ ಅಭಿಷೇಕ್ ಶರ್ಮಾ ಈ ಬಾರಿ ರನ್ ಕಲೆ ಹಾಕುವುದನ್ನೇ ಮರೆತಂತೆ ಕಾಣ್ತಾ ಇದೆ. ಇವರು ಆಡಿದ 5 ಪಂದ್ಯಗಳಲ್ಲಿ 10ರಿಂದ 20ರ ಸರಾಸರಿಯಲ್ಲಿ 51 ರನ್ ಕಲೆ ಹಾಕಿದ್ರೆ ಇವರ ಬ್ಯಾಟ್ ಮೌನಕ್ಕೆ ಶರಣಾಗಿರುವುದು ಸನ್ ತಂಡದ ಚಿಂತೆಯನ್ನ ದ್ವಿಗುಣಗೊಳಿಸಿದೆ. ಸ್ಫೋಟಕ ಬ್ಯಾಟಿಂಗ್ಗೆ ಹೆಸರುವಾಸಿಯಾಗಿರುವ ಟ್ರಾವಿಸ್ ಹೆಡ್ ಆಡಿರುವ 5 ಪಂದ್ಯಗಳಲ್ಲಿ 29ರ ಸರಾಸರಿಯಲ್ಲಿ ರನ್ ಕಲೆ ಹಾಕಿದ್ರೆ, ಇನ್ನು ಮೊದಲ ಪಂದ್ಯದಲ್ಲಿ ಶತಕ ಸಿಡಿಸಿ ಭರವಸೆಯನ್ನ ಮೂಡಿಸಿದ್ದ ಇಶಾನ್ ಕಿಶನ್ 31.75ರ ಸರಾಸರಿಯನ್ನು ಹೊಂದಿದ್ದಾರೆ. ಮಧ್ಯಮ ಕ್ರಮಾಂಕದ ಆಧಾರ ಸ್ತಂಭ ಹ್ಯಾನ್ರಿಕ್ ಕ್ಲಾಸೆನ್ 30ರಿಂದ 40ರ ಸರಾಸರಿಯಲ್ಲಿ 152 ರನ್ ಕಲೆ ಹಾಕಿದ್ರೆ, ಇನ್ನು ಇದೇ ತಂಡದಲ್ಲಿ ಹೆಸರು ಮಾಡಿದ್ದ ನಿತೀಶ್ ಕುಮಾರ್ ರೆಡ್ಡಿ ಸಹ ತಂಡದ ಮೊತ್ತವನ್ನು ಹಿಗ್ಗಿಸುವಲ್ಲಿ ಎಡವುತ್ತಾನೆ ಇದ್ದಾರೆ. ಪ್ರಶಸ್ತಿಯ ಕನಸನ್ನು ಕಾಣುತ್ತಿದ್ದ ಸನ್ ರೈಸರ್ಸ್ ಹೈದರಾಬಾದ್ ತಂಡ ಈ ಬಾರಿ ಅಂಕಪಟ್ಟಿಯಲ್ಲಿ ಕೊನೆ ಸ್ಥಾನದಲ್ಲಿದೆ. ಆಡಿರುವ 5 ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯವನ್ನ ಜಯ ಸಾಧಿಸಿರುವ ಸನ್ ಸಾಲು ಸಾಲು ಸೋಲುಗಳಿಂದ ಕಂಗೆಟ್ಟಿದ್ದು ಗೆಲುವಿನ ಟ್ರ್ಯಾಕ್ಗೆ ಮರಳುವ ಪ್ಲಾನ್ ಮಾಡಿಕೊಂಡಿದೆ.